வணக்கம் ஐந்து கரத்தனை யானை முகத்தனை இந்தின் இளம்பிரை போலும் ஏற்றனை நந்தி மகந்தனை ஞான கொழுந்தினை புந்தியில் வைத்தடி போற்றுகின்றேனே கணபதி என்றிட கலங்கும் வல்வினை கணபதி என்றிட காலனும் கை தோளும் கணபதி என்றிட கருமமாதலால் கணபதி என்றிட கவலை தீருமே பொம்ம பொம்மதான் தைய தையனக்கு தின்னாக்கு நக்கு தின் பஜங்கரே ಉದ ಮಿತ ನಗ ದಿಮಿ ತಾಂ ತಿಣ ದಿನಾಂ ಸದಾ ತಯ್ಯ ತಯ್ಯ ನಕ ದಿ ನಕ ದಿನ್ ಭ ಜರೆ ಉದ ಮಿತ ನಗ ದಿಮಿ ತಾಮ್ ತಿಂ ತೋಮ ತೈ ತೈ ಕಣಬದಿ ನಾಂ ಸದಾ ತಿಮ್ಮಿ ಕಿಡಿಗಿಡ ದಿಮ್ಮಿಡ ತಿಕ್ಕ ತಾಳ ದಿಮ್ಮಿ ಕಿಡ ತಾಗಿರ್ದ ತಾಗಿರ್ದ ತಾಳ ತೋಡು ದಾಮ್ ദിമ്മി കിടുകിമ്മി കിടമ്മി താഴിത തല തോടുതാം ഉത്തമിത നഗതിൈ കണപതി നാം സദാ ഉത്തമിത നഗതിമിതി താം തിതാം തോം തൈ തൈ കണപതിനാം സദാ അവർ വാസുവേ കരം പാതി അഗേ നാം സതുർഗണ രാജ ಅವರು ವಾಸಿವೇ ಕರಂಪಾಜಿ ಅಗೇನಾಂಸುರ್ಕಣ ರಾಜ ತಾಲ ಮಂದಿರ ಬಹುತ್ತಾಮ ಸತ್ ಸುರಮಂಡಲಗಿ ಸುರಬಾಜಾ ತಾಲ ಮಂದಿರ ಬಹು ತಾಮ್ ಸತ್ಸುರಮಂಡಲಯೀ ಸುರಬಾಜಾ ಬೊಮ್ಮ ಬೊಮ್ಮ ದಾಂ ತಯ್ಯತೈಯ್ಯನಕಿ ನಕ್ ದಿನಿನ್ ಪಜಂಗರೇ

ನಾರದ ತುಂಬುರು ವೈನವಜಾಗೇ ನಾರದ ಕಣಮೇವು ಸರ್ಕಾರ ದಿಮ್ಮಿ ಕಿಡುಗಿಡ ದಿಮ್ಮಿ ಕಿಡುಗಿಡ ತಿಕ್ಕು ತಾಳ ದಿಮ್ಮಿ ಕೀಡ ತಾಕಿರ್ದ ತಾಕಿರ್ದತಾ ಓಡು ದಾಂ ದಿಮ್ಮಿ ಕಿಡುಗಿಡ ದಿಮ್ಮಿ ಕಿಡುಗಿ ತಿಕ್ಕ ತಾಳ ದಿಮ್ಮಿ ಕೀಡ ತಾಕಿರ್ದ ತಾಹ ತಲತಾ ಓಡು ದಾ ಉತ್ತಮಿತ್ತ ನದಿ ತಿಂ ತಿಂ ತೈ ತೈ ಕಣಪದಿ ಸದಾ அவர் வாசுவே கரம் பாதிதி திருமித்ரிமித்ரிமித்ரிமி மிருதங்கா அவரு வாசுவே கரம் பாதிதி திருமித்ரிமித்ரிமித்ருமி மிருதங்கா நவாபு சாரங்கி சித்தாரிக்கினரி அவர் வாசுகை முகர்சிங்கா நவாபு சாரங்கி சித்தாரிக்கினரி அவர் வாசுகை முகர் சிங்கா ಬೊಮ್ಮ ಬೊಮ್ಮದಾ ತೈಯ ತೈಯ ನಕ ದಿಕ್ ನಕ ದಿನ್ ಪಜಂಗರೆ ಉತ್ತಮ ತನಗಿತಿ ತಾಮ ತಿಂ ತೊಮ ತೈ ತೈ ಕನಬದಿ ಸದಾ ಸ ಉತ್ತಮ ತನಗಿತಿ ತಾಮ ತಿ ತಮ ತೊಮ ತೈ ತೈ ಕನಬದಿ ನಾಮ ಸೈ ತೈ ಕನಬದಿ ನಾ ಸೈ ತೈ ಕನಬದಿ ನಾ ಸ